ಎಲ್ಲರಿಗೂ ನಮಸ್ಕಾರ ಏನು ಇಪ್ಪತ್ತಾರು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಶುಕ್ರವಾರ ನಿನ್ನೆ ನಡೆದಂಥ ಲೋಕಸಭೆ ಲೋಕಸಭೆಗೆ ನಡೆದಂಥ ಚುನಾವಣೆಯಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಎನ್ ಡಿ ಎ ಅಭ್ಯರ್ಥಿಯಾಗಿರ್ತಕ್ಕಂಥ ಮಲ್ಲೇಶ್ ಬಾಬು ಅವರಿಗೆ ಏನು ತಾವು ಪದಗಳನ್ನು ಚಲಾಯಿಸಿದ್ದೀರಿ ನಿಮಗೆ ಎರಡೂ ಪಕ್ಷಗಳ ವತಿಯಿಂದ ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನು ತಿಳಿಸ್ತಾ ಇದೆ ವಿಶೇಷವಾಗಿ ಮುಳಬಾಗಿಲಿನ ಜನತೆ ಎಲ್ಲ ಜೆ ಡಿ ಎಸ್ ಮತ್ತು ಬಿಜೆಪಿಯ ಕಾರ್ಯಕರ್ತರು ನಾಯಕರುಗಳು ಕೂಡ ಕೃತಜ್ಞತೆಗಳನ್ನು ತಿಳಿಸ್ತಾ ಇದ್ವಿ ಈ ಚುನಾವಣೆಯಲ್ಲಿ ವಿಶೇಷವಾಗಿ ನಮ್ಮ ತಾಲೂಕಿನ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಸಮೃದ್ಧಿ ಮಂಜು ಅವರು ಸಾಕಷ್ಟು ಪೂರ್ವಭಾವ ಸಭೆಗಳನ್ನು ಎರಡೂ ಪಕ್ಷದ ಮುಖಂಡರುಗಳನ್ನು ಮತ್ತು ಎರಡೂ ಪಕ್ಷದ ಕಾರ್ಯಕರ್ತರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಪೂರ್ವಭಾವಸಗಳನ್ನು ನಡೆಸಿ ಅವರಲ್ಲಿ ಒಂದು ಜಾಗೃತಿಯನ್ನು ಮೂಡಿಸಿ ಏನು ಎನ್ ಡಿ ಅಭ್ಯರ್ಥಿ ಪರವಾಗಿ ಒಂದು ಕೆಲಸ ಮಾಡುವಂತೆ ಅವರಲ್ಲಿ ಮನವಿ ಮಾಡಿಕೊಂಡು ವಿಶೇಷವಾಗಿ ಅವರನ್ನು ಸಕ್ರಿಯವಾಗಿ ಚುನಾವಣೆಯಲ್ಲಿ ಪಾಲ್ಗೊಳ್ಳುವಂತೆ ಶ್ರಮ ವಹಿಸಿ ಕೆಲಸ ಮಾಡಿದ್ದಾರೆ ಕೂಡ ಅವ್ರಿಗೂ ಕೂಡ ಧನ್ಯವಾದಗಳನ್ನು ನೀಡಬೇಕಾಗ್ತದೆ ನಮ್ಮ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಕಾಡೇನಹಳ್ಳಿ ನಾಗರಾಜ್ ಅವರಾಗಿರ್ಬೋದು ಅಥವಾ ಬಿಜೆಪಿ ಪಕ್ಷದ ತಾಲೂಕು ಘಟಕದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಕೂಡ ಒಕ್ಕೂರುಳಿನಿಂದ ಒಂದು ಒಂದೇ ಮನಸ್ಸಿನಿಂದ ಕೂಡ ತಮ್ಮ ತಮ್ಮ ಕಾರ್ಯಕರ್ತರ ಕಾರ್ಯಕರ್ತರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಈ ಚುನಾವಣೆಯ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡು ಏನು ಎನ್ ಡಿ ಎ ಅಭ್ಯರ್ಥಿಗೆ ಮತ ಚಲಾಯಿಸುವಂತೆ ಅವರಲ್ಲಿ ಒಂದು ಜಾಗೃತಿಯನ್ನು ಮೂಡಿಸಿ ಕೆಲಸ ಮಾಡಿರ್ತಕ್ಕಂಥವ್ರಿಗೂ ಕೂಡ ಪ್ರತಿಯೊಬ್ಬರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ ವಿಶೇಷವಾಗಿ ನಮ್ಮ ಮತದಾನ ಪ್ರಭುಗಳು ಏನು ನಿನ್ನೆ ನಡೆದಂಥ ಒಂದು ಚುನಾವಣೆಯಲ್ಲಿ ನಾನು ಬಹಳಷ್ಟು ಸುಮಾರು ಇಪ್ಪತ್ತೆಂಟರಿಂದ ಒಂದು ಮೂವತ್ತೈದು ಬೂತ್ಗಳಿಗೆ ನಿನ್ನೆ ವಿಸಿಟ್ ಮಾಡಿದಾಗ ಆ ಬೂತ್ ಮಟ್ಟದಲ್ಲೂ ಕೂಡ ನಮ್ಮ ನಾಯಕರುಗಳು ಜೆ ಡಿ ಎಸ್ ನಾಯಕರುಗಳಾಗಿರ್ಬೋದು ಬಿ ಜೆ ಪಿ ನಾಯಕರುಗಳಾಗಿರ್ಬೋದು ಬೂತ್ ಮಟ್ಟದಲ್ಲಿ ನಿಂತು ಆ ಏನು ಮತದಾರ ಪ್ರಭುಗಳನ್ನು ಮನವೊಲಿಸಿ ಅವರನ್ನು ಮನವಿ ಮಾಡತಕ್ಕಂತ ಮನವಿ ಮಾಡಿ ಏನು ಎನ್ ಡಿ ಎ ಪರವಾಗಿ ಏನು ಅವರಿಗೆ ಗಮನವನ್ನು ಅದು ಮತ ಚಲಾಯಿಸುವಂತೆ ಗಮನ ಏನು ಅವರನ್ನು ಮನವಿ ಮಾಡ್ತಾ ಇರ್ತಕ್ಕಂಥದ್ದನ್ನು ನೋಡಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ತುಂಬ ಸಂತೋಷ ಆಯಿತು ಬೂದ ಮಟ್ಟದಲ್ಲಿ ಕೂಡ ಸಕ್ರಿಯವಾಗಿ ಪಾಲ್ಗೊಂಡು ಬೆಳಗ್ಗೆ ಆರರಿಂದ ಏಳುವರೆಗೆ ತಮ್ಮ ಎಷ್ಟೇ ಕೆಲಸ ಕಾರ್ಯಗಳಿದ್ದರೂ ಕೂಡ ಅದನ್ನು ಪದಗತ್ತಿ ಅವರು ಈ ಒಂದು ಚುನಾವಣೆ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥದ್ದನ್ನು ವಿಶೇಷವಾಗಿತ್ತು ಸೊ ವಿಶೇಷವಾಗಿ ನಮ್ಮ ಜೆ ಪಕ್ಷದ ಎಲ್ಲ ಗೌರವಾನ್ವಿತ ನಾಯಕರುಗಳಿಗೂ ಬಿ ಜೆ ಪಿ ಪಕ್ಷದ ಎಲ್ಲ ಗೌರವಾಡಿತ ನಾಯಕರುಗಳು ಕೂಡ ಬಹಳಷ್ಟು ದಿನಗಳಿಂದ ಶ್ರಮವಹಿಸಿ ಎನ್ ಡಿ ಎ ಪರ ಎನ್ ಡಿ ಎನ್ ಡಿ ಎ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರಿಗೆ ಪರವಾಗಿ ಏನು ಚುನಾವಣೆಯನ್ನು ನಡೆಸಿದರೋ ನಿಜವಾಗ್ಲೂ ಕೂಡ ಇದು ವಿಶೇಷವಾಗಿತ್ತು ವಿಶೇಷವಾಗಿ ತಾಲೂಕಿನ ಜನತೆಗೆ ಎರಡೂ ಪಕ್ಷದ ಎಲ್ಲ ಕಾರ್ಯಕರ್ತರುಗಳಿಗೆ ನಾಯಕರುಗಳಿಗೆ ಈ ಚುನಾವಣೆ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡು ಎನ್ ಡಿ ಎ ಅಭ್ಯರ್ಥಿ ನಮ್ಮ ಮಲ್ಲೇಶ್ ಬಾಬು ಅವರ ಪರವಾಗಿ ಒಂದು ಕೆಲಸ ಮಾಡಿದ್ದಕ್ಕಾಗಿ ತಮ್ಮೆಲ್ಲರೂ ಕೂಡ ಧನ್ಯವಾದಗಳನ್ನು ಹೇಳ್ತಾ ಇದ್ದೀವಿ ವಿಶೇಷವಾಗಿ ಈ ಜಿಲ್ಲೆಯ ಎಲ್ಲರಿಗೂ ಕೂಡ ಕೃತಜ್ಞತೆಗಳ ತಿಳಿಸಕ್ಕೆ ಇಷ್ಟಪಡ್ತೀನಿ ಯಾವುದೇ ಒಂದು ಅಹಿತಕರ ಘಟನೆ ನಡೆದಿಲ್ಲ ಒಂದು ಮತದಾನ ಒಂದು ಶಾಂತಿಯುತವಾಗಿ ನಡೆಯೋದಕ್ಕೆ ಅನುವು ಮಾಡಿಕೊಟ್ಟಂತ ಪ್ರತಿಯೊಬ್ಬರು ಕೂಡ ಧನ್ಯವಾದಗಳನ್ನು ಹೇಳಿ ಬಹಳಷ್ಟು ಜಾಗೃತಿ ಬರಬೇಕಾಗಿದೆ ಎಲ್ಲರೂ ಕೂಡ ಮತದಾನ ಒಂದು ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡು ಆ ಸಂವಿಧಾನ ಕೊಟ್ಟಿರ್ತಕ್ಕಂಥ ನಮ್ಮ ತಮ್ಮ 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 ಹಕ್ಕುಗಳನ್ನು ಚಲಾಯಿಸುವುದಕ್ಕೆ ಎಲ್ಲರೂ ಕೂಡ ಮುಂದಾಗಿ ಒಂದು ಸತ್ತ ಒಂದು ಸದೃಢ ಭಾರತವನ್ನು ಕಟ್ಟೋದಕ್ಕೆ ತಾವೆಲ್ಲರೂ ಕೂಡ ಶ್ರಮಿಸಬೇಕು ಇದು ಯಾಕಂದ್ರೆ ಆ ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚಿಸತಕ್ಕಂತಹ ಸಂವಿಧಾನ ನಮಗೆ ನೀಡಿರತಕ್ಕಂತ ಮತದಾನ ಹಕ್ಕನ್ನು ಯಾರು ಕೂಡ ಚಾಚು ತಪ್ಪದೆ ತಪ್ಪದೆ ಅವರು ಪ್ರತಿಯೊಬ್ಬರು ಕೂಡ ಈ ಒಂದು ಮತದಾನ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡು ತಮ್ಮ ತಮ್ಮ ಮತಗಳನ್ನ ಚಲಾಯಿಸಿ ಒಳ್ಳೆಯ ಒಂದು ಜನಪ್ರತಿನಿಧಿಗಳನ್ನ ಆಯ್ಕೆ ಮಾಡುವಂತಹ ಒಂದು ಹವ್ಯಾಸವನ್ನ ನಾವು ಮೈಗೂಡಿಸ್ಕೋಬೇಕು ಇನ್ನಷ್ಟು ಮುಂದಿನ ದಿನಗಳಲ್ಲಿ ನಾನು ನನಗೊಂದು ಆಶಾಭಾವನೆ ಇದೆ ನಮ್ಮ ಮತದಾನ ಪ್ರಭುಗಳು ಇನ್ನಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಮತದಾನ ಒಂದು ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡು ತಮ್ಮ ಮತವನ್ನು ಅಂತ ಕೂಡ ನಾನು ಆಶಾಭಾವನೆ ವ್ಯಕ್ತಪಡಿಸಿ ಮತ್ತೊಮ್ಮೆ ಮಗದಮ್ಮೆ ನಮ್ಮ ಎಲ್ಲ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಎಲ್ಲ ನಾಯಕರುಗಳಿಗೂ ಎಲ್ಲ ಕಾರ್ಯಕರ್ತರಿಗೂ ಈ ಎನ್ ಡಿ ಅಭ್ಯರ್ಥಿ ಪರವಾಗಿ ಮತ ಚಲಿಸಿದಂತಕ್ಕಂಥ ಪ್ರತಿಯೊಬ್ಬರೂ ಕೂಡ ಮತ್ತೊಮ್ಮೆ ಮಗದಮ್ಮೆ ನಮ್ಮ ಎರಡೂ ಪಕ್ಷಗಳ ವತಿಯಿಂದ ಅವರಿಗೆ ಕೃತಜ್ಞತೆಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ